ಜಿಲ್ಲೆ ಸೇರಿದಂತೆ ರಾಜ್ಯದಲ್ಲಿ ಸರ್ಕಾರಿ ಶಾಲೆ ಮತ್ತು ಕಾಲೇಜುಗಳಿಗೆ ಅಗತ್ಯ ಮೂಲಭೂತ ಸೌಕರ್ಯ ಒದಗಿಸುವಲ್ಲಿ ಮತ್ತು ಬೋಧಕ ವರ್ಗ ನೇಮಿಸಲು ರಾಜ್ಯ ಸರ್ಕಾರ ಮೀನಾಮೇಷ ಎಣಿಸುತ್ತಿದೆ ಎಂದು ಮಾಜಿ ಸಚಿವ ಎಚ್ಡಿ ರೇವಣ್ಣ ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಡವರ ಮಕ್ಕಳು ಸರ್ಕಾರಿ ಶಾಲಾ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ಆದರೂ ಅವುಗಳನ್ನು ಉಳಿಸುವ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ಕೈಗೊಂಡಿಲ್ಲ. ಎಚ್ಡಿ ಕುಮಾರಸ್ವಾಮಿ ಅವರು ಸಿಎಂ ಆಗಿದ್ದಾಗ ಜಿಲ್ಲೆಗೆ ಸರ್ಕಾರಿ ಕಾಲೇಜು ಮತ್ತು ಶಾಲೆ ತರುವಲ್ಲಿ ಸಾಕಷ್ಟು ಶ್ರಮ ವಹಿಸಿದ್ದೆ. ನಂತರದ ಸರ್ಕಾರಗಳು ಅವುಗಳಿಗೆ ಮೂಲಭೂತ ಸೌಕರ್ಯ ಒದಗಿಸಿ ಬೋಧಕರ ನೇಮಿಸಲು ಹಿಂದೇಟು ಹಾಕುತ್ತಿವೆ. ಅಗತ್ಯ ಸೌಲಭ್ಯ ಕೊಡಲಾಗದಿದ್ದರೆ ಎಲ್ಲ ಸರ್ಕಾರಿ ಶಾಲೆ ಕಾಲೇಜುಗಳನ್ನು ಖಾಸಗೀಕರಣ ಮಾಡಲಿ ಅಥವಾ ಖಾಸಗಿ ಒಡೆತನದೊಂದಿಗೆ ವಿಲೀನ ಮಾಡಲಿ. ಏಕೆಂದರೆ ಖಾಸಗಿ ಶಾಲೆಗಳ ಮಾಲೀಕರೊಂದಿಗೆ ಈ ಸರ್ಕಾರ ಶಾಮೀಲಾಗಿದೆ. ಇದೇ ಕಾರಣಕ್ಕೆ ಮೂಲಭೂತ ಸೌಕರ್ಯ ನೀಡುತ್ತಿಲ್ಲ. ಜಿಲ್ಲೆಯಲ್ಲಿ 26ಕ್ಕೂ ಹೆಚ್ಚು ಪ್ರಥಮ ದರ್ಜೆ ಕಾಲೇಜುಗಳಿವೆ. ಅವು ಆರಂಭವಾಗಿ ಈಗಾಗಲೇ ಒಂದು ತಿಂಗಳು ಕಳೆಯುತ್ತಿದ್ದರೂ ಈವರೆಗೂ ಸಮರ್ಪಕ ಬೋಧಕ, ಬೋಧಕೇತರ ಸಿಬ್ಬಂದಿ ನೇಮಕ ಮಾಡಲಾಗಿಲ್ಲ. ಪ್ರಾಂಶುಪಾಲರು ಕಸಗುಡಿಸುವಂತಾಗಿದೆ. ಮಕ್ಕಳ ಹಿತದೃಷ್ಟಿಯಿಂದ ಇನ್ನಾದರೂ ಫುಲ್ ಟೈಮ್ ಅಥವಾ ಪಾರ್ಟ್ ಟೈಮ್ ಬೋಧಕರನ್ನ ನೇಮಕ ಮಾಡಬೇಕು. ಕಳೆದ 1.5 ತಿಂಗಳಿನಿಂದ ಉಪನ್ಯಾಸಕರಿಲ್ಲದೆ ವಿದ್ಯಾರ್ಥಿಗಳಿಗೆ ಸಾಕಷ್ಟು ತೊಂದರೆಯಾಗಿದೆ. ತಕ್ಷಣವೇ ಉನ್ನತ ಶಿಕ್ಷಣ ಸಚಿವರು ಇತ್ತ ಗಮನ ಹರಿಸಬೇಕು. ಇನ್ನು ಗ್ಯಾರಂಟಿ ಯೋಜನೆಗಳಿಗೆ ಹಣ ಒದಗಿಸಲಾಗದೆ ಸರ್ಕಾರ ದಿವಾಳಿಯಾಗಿದೆ. ಯಾವುದೇ ಅಭಿವೃದ್ಧಿ ಕೆಲಸ ಆಗುತ್ತಿಲ್ಲ ಎಂದು ವಾಗ್ದಾಳಿ ನಡೆಸಿದ ಅವರು, ಹೊಳೆನರಸೀಪುರ ತಾಲೂಕಿಗೆ ಸರ್ಕಾರಿ ಕಾಲೇಜುಗಳ ಅಭಿವೃದ್ಧಿಗಾಗಿ 75 ಲಕ್ಷ ಅನುದಾನ ಬಿಡುಗಡೆಯಾಗಿದ್ದು, ಅದನ್ನು ಅರಸೀಕೆರೆ ವರ್ಗಾವಣೆ ಮಾಡಿದ್ದಾರೆ ಎಂದು ಅಸಮಾಧಾನ ಹೊರಹಾಕಿದರು.
26 ಫಸ್ಟ್ ಗ್ರೇಡ್ ಕಾಲೇಜಿದೆ. 26 ಪ್ರಥಮ ದರ್ಜೆ ಕಾಲೇಜು ಯಾವ್ದಾದ್ರು ಜಿಲ್ಲೆಯಲ್ಲಿದ್ದರೆ ಅದು ಹಾಸನ ಜಿಲ್ಲೆ ಸರ್ಕಾರಿ ಕಾಲೇಜು. 4 ಮಹಿಳಾ ಕಾಲೇಜಿದೆ. 4 ಮಹಿಳಾ ಕಾಲೇಜು, 26 ಕಾಲೇಜು ಟೋಟಲ್, 22 ನಮ್ಮ ಪುರುಷರ ಕಾಲೇಜು ಕೋ ಎಜುಕೇಷನ್. 7 ತಾಲೂಕಿಂದ 7 ವಿಧಾನಸಭಾ ಕ್ಷೇತ್ರದಿಂದ 26 ಕಾಲೇಜಿನ ಕುಮಾರಸ್ವಾಮಿಯವರ ಕಾಲದಲ್ಲಿ ಮಾಡಿಕೊಟ್ಟಿದ್ದಾರೆ. ಸುಮಾರು ಕುಮಾರಸ್ವಾಮಿಯವರು ಬರೋವರೆಗೆ ಸುಮಾರು ಒಂದು 48 ತಾಲೂಕು ಕೇಂದ್ರದಲ್ಲಿ ಕಾಲೇಜೇ ಇರಲಿಲ್ಲ, ಫಸ್ಟ್ ಗ್ರೇಡ್ ಕಾಲೇಜೇ. ಒಂದು 4 ಜಿಲ್ಲಾ ಕೇಂದ್ರದಲ್ಲಿ ಫಸ್ಟ್ ಗ್ರೇಡ್ ಕಾಲೇಜ್ ಇರಲಿಲ್ಲ. ಕಾಲೇಜ್ ಪ್ರಾರಂಭ ಆಗಿ 1.5 ತಿಂಗಳಾಯಿತು. ಇವತ್ತುವರೆಗೆ ಲೆಕ್ಚರರ್ಸ್ ಅಪಾಯಿಂಟ್ ಮಾಡೋಕ್ಕಾಗಿಲ್ಲ. ಪಾರ್ಟ್ ಟೈಮ್ ಲೆಕ್ಚರರ್ಸ್ನ ಟ್ರಾನ್ಸ್ಫರ್ ಆರು ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ನಾವು ಅದ್ರ ಬಗ್ಗೆ ತಲೆಗೆ. ಪಾರ್ಟ್ ಟೈಮ್ ಲೆಕ್ಚರರ್ ಅಪಾಯಿಂಟ್ ಮಾಡೋಕ್ಕೇನು? ಆ ಮಕ್ಕಳು 1.5 ತಿಂಗಳಿಂದ ಬೀದಿ ಪಾಲಾಗ್ಯಾವಲ್ಲ, ಹಳ್ಳಿ ಮಕ್ಕಳು ಓದೋದು, ಯಾರೋ ದೊಡ್ಡವ್ರ ಮಕ್ಕಳು ಓದ್ತಾರ? ಒಂದು ಪ್ರಥಮ ದರ್ಜೆ ಕಾಲೇಜ್ ಅಂದಮೇಲೆ ಅದೇನು ಮಾಡ್ತಾರೆ? ಆಗ ಇಲ್ಲಿ ಟೀಚರ್ಸ್ ಇಲ್ಲ ಅಂತ ಬೇರೆ ಕಡೆ ಹೋಗ್ತಾರೆ ಖಾಸಗಿ ಶಾಲೆಗೆ. ಆಗೇನಾಗುತ್ತೆ, ಈ ಸರ್ಕಾರಿ ಕಾಲೇಜ್ ಮುಚ್ಚಾಕೆ ಹೋಗ್ತಾರೆ, ಬರಲಿಲ್ಲ ಇಲ್ಲಿ ಅಡ್ಮಿಷನ್ ಇಲ್ಲ ಅಂತ ಮುಚ್ತಾರೆ. ಏನು ಸರ್ಕಾರಿ ಕಾಲೇಜ್ಗಳಿಗೆ ಏನು ಮೂಲಭೂತ ಸೌಕರ್ಯ ಬೇಕು, ಆ ಪ್ರಿನ್ಸಿಪಾಲ್ಗಳು ಕಸ ಗುಡಿಸ್ತವ್ರೆ. ನಾನಿವತ್ತು ಮೀಟಿಂಗ್ ಮಾಡಿದೆ ಒಳಗೆ ಕಮಿಷನ್ರಿಗೂ ಮಾತಾಡಿದೆ. ಪಾಪ ಜಗದೀಶ್ ಸಾಹೇಬ್ರಿಗೆ ಹೇಳಿದ್ದೀನಿ, ಸರ್ ಏನಾದ್ರು ಮಾಡಿ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಓಲಿ ಕಸ ಗುಡ್ಸೋಕ್ಕಾರು ಒಂದು ಮೂರು ಜನ ಬಿಡುವೇನ್ರಿ? ಆ ಪ್ರಿನ್ಸಿಪಾಲ್ಗಳು ಅವ್ರು MCom ಮಾಡಿ ಇದು ಮಾಡಿ.